ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಶಿಡ್ಲಘಟ್ಟದಲ್ಲಿ ಬ್ಯಾನರ್ ವಿಚಾರವಾಗಿ ಪೌರಾಯುಕ್ತರನ್ನು ಮತ್ತು ಅಲ್ಲಿನ ಶಾಸಕರನ್ನು ಕೀಳುಮಟ್ಟದಲ್ಲಿ ಮಾತನಾಡಿರುವ ಮುಖಂಡ ರಾಜೀವ್ ಗೌಡರ ವರ್ತನೆ ಖಂಡನೀಯವಾಗಿದೆ. ಅವರು ಈ ರೀತಿಯ ವರ್ತನೆ ಮಾಡಬಾರದಾಗಿತ್ತು ಎಂದು ಸಚಿವ ಡಾಕ್ಟರ್ MC ಸುಧಾಕರ್ ಅವರು ರಾಜೀವ್ ಗೌಡರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ.
ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಕನ್ಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆ ಭೂಮಿಯನ್ನು ನೀಡಿರುವ ರೈತರಿಗೆ ಪರಿಹಾರದ ಚೆಕ್ಗಳನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC ಸುಧಾಕರ್ ಅವರು ವಿತರಿಸಿ, ಶಿಡ್ಲಘಟ್ಟದಲ್ಲಿ ರಾಜೇಗೌಡರು ಅಧಿಕಾರಿಗಳ ವಿರುದ್ಧ ಈ ರೀತಿ ವರ್ತನೆ ಮಾಡಿರುವುದು ಸರಿಯಲ್ಲ. ಅಧಿಕಾರಿಗಳು ಕಾನೂನು ಕ್ರಮ ತೆಗೆದುಕೊಳ್ಳುವುದರಲ್ಲಿ ಮತ್ತು ಕಾನೂನು ಚೌಕಟ್ಟಿನಲ್ಲಿ ಅಧಿಕಾರಿಗಳಿಗೆ ನ್ಯಾಯ ದೊರಕಬೇಕಾಗಿದೆ ಎಂದರು. ಸರ್ಕಾರದ ಸಂದೇಶಕ್ಕೆ ಸ್ಪಂದಿಸಿ ರೈತರು ನೀಡಿರುವ ಭೂಮಿಗೆ ಪರಿಹಾರವನ್ನು ಸರ್ಕಾರವು ಶೀಘ್ರಗತಿಯಲ್ಲಿ ನೀಡುತ್ತಿದ್ದು, ಇಂದು ಅರವತ್ತೈದು ಫಲಾನುಭವಿಗಳಿಗೆ ಕೂಡ ಎಂಬತ್ತೊಂದು ಕೋಟಿ ರುಗಳನ್ನು ರೈತರ ಖಾತೆಗಳಿಗೆ ನೇರವಾಗಿ ಜಮಾಗೊಂಡಿದ್ದು, ರೈತರಿಗೆ ಸರ್ಕಾರವು ಸದಾ ಸ್ಪಂದಿಸುತ್ತಿದೆ. ಸರ್ಕಾರದ ಉದ್ದೇಶವಾದ ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಮೂಲಭೂತ ಸೌಲಭ್ಯಗಳು ಕಲ್ಪಿಸುವ ನಿಟ್ಟಿನಲ್ಲಿ ರೈತರಿಂದ ಭೂಮಿಯನ್ನು ಪಡೆದುಕೊಳ್ಳುತ್ತಿದ್ದು, ಪರಿಹಾರವನ್ನು ನೀಡಲು ಅಧಿಕಾರಿಗಳು ಕೂಡ ವೇಗವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ರೈತರು ಕೂಡ ಸ್ಪಂದಿಸಿ ಬೇಗನೆ ಕೈಗಾರಿಕೆಗಳಾದಲ್ಲಿ ಈ ಭಾಗದ ನಿರುದ್ಯೋಗಿ ಜನತೆಗೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳ ಜನತೆಗೆ ಉದ್ಯೋಗ ಸೃಷ್ಟಿಯಾಗಿ ರೈತರು ಮತ್ತು ಜನತೆ ಆರ್ಥಿಕವಾಗಿ ಸದೃಢರಾಗಲು ಪೂರಕವಾಗಲಿದೆ ಎಂದರು. ಮಸ್ತನಹಳ್ಳಿ ಕೈಗಾರಿಕಾ ಪ್ರದೇಶದ ಜಮೀನಿನಲ್ಲಿ ಗಿಡಗಳನ್ನು ಬೆಳೆಸಿದ್ದೇವೆ. ಅದಕ್ಕೆ ಸರ್ಕಾರಕ್ಕೆ ತಪ್ಪು ಮಾಹಿತಿ ನೀಡಿ ಹೆಚ್ಚಿನ ಪರಿಹಾರವನ್ನು ನೀಡಿರುವ ಅಧಿಕಾರಿಗಳ ವಿರುದ್ಧವೂ ಹಾಗೂ ಪರಿಹಾರವನ್ನು ಪಡೆದಿರುವ ರೈತರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲು ಈಗಾಗಲೇ ತನಿಖೆ ನಡೆಯುತ್ತಿದ್ದು, ಅದರಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿದೆ ಎಂದರು. ಈ ಸಭೆಯಲ್ಲಿ ಕೈಗಾರಿಕಾ ಪ್ರದೇಶಗಳ ವಿಶೇಷ ಭೂ ಸ್ವಾಧೀನ ಅಧಿಕಾರಿ ಹರಿಶಿಲ್ಪ, ಸರ್ವೆ ತಪಾಸಕ ವ್ಯವಸ್ಥಾಪಕ ವಿನಯ್, ಭೀಮಯ್ಯ, ಮಂಜುನಾಥ್, ಸುರೇಶ್, ಯೋಗಾನಂದ, ರಾಜು, ಲೋಕೇಶ್, ಚಿಂತಾಮಣಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇವ ಆನಂದ್, ಎಡಿಎಲ್ಆರ್ ಹನುಮಂತರಾಯಪ್ಪ, ಪಶುಸಂಗೋಪನಾ ಇಲಾಖೆ ರಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾಳಿಕಾಂಬ ಜ್ಯೋತಿಷ್ಯಾಲಯ. ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲಾ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶ್.
ಆಚಾರ್ಯ ಕಾಂಪ್ಲೆಕ್ಸ್, ಪಾಲಿಟೆಕ್ನಿಕ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದುಗೆ ಸಂಪರ್ಕಿಸಬಹುದು.
ನೆಕ್ಸ್ಟ್ ಮ್ಯಾಕಲ್ಸೋನ ಶಾಂತಮ್ಮ ವಿ ಕಾಗತಿ ಮಂಜುಳಾ ತಲಾ ಇಪ್ಪತ್ನಾಲ್ಕು ಐವತ್ತೆಂಟು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತಲಾ. ಸರ್ವೆ ನಂಬರ್ ಹತ್ತೊಂಬತ್ತು ಬಾರ್ ಒಂದು ಕೃಷ್ಣಪ್ಪ ಮೂವತ್ತೊಂದು ಗುಂಟೆ. ನೆಕ್ಸ್ಟ್ ಸರ್ವೆ ನಂಬರ್ ಇಪ್ಪತ್ತು ಕೋಟಿ ಎರಡು ಸಾವಿರದ ಕಾಗತಿ ಎಲ್ ಒಂದು ಕೋಟಿ ನಲವತ್ತೆಂಟು ಲಕ್ಷದ ನಲವತ್ಮೂರು ಸಾವಿರದ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ.
ಸರ್ ಮುಂದೆ.
ಸರ್ವೆ ನಂಬರ್ ಹದಿನೇಳು ಬಾರ್ ಒಂಬತ್ತು ಇಪ್ಪತ್ತಾರು ಗುಂಟೆ. ಸರ್ವೆ ನಂಬರ್ ಏಳು ಬಾರ್ ಮೂರು ಒಂದ್ ಎಕರೆ ಏಳು ಗುಂಟೆ. ಹಾ ಕರಿತೀವಿ ನಾನು. ನೆಕ್ಸ್ಟ್ ಕೊಂಗತೆಂದಳ್ಳಿ ಸರ್ವೆ ನಂಬರ್ ಹದಿನೈದು ಬಾರ್ ಒಂದು
ಎಲ್ಲ ಕಮ್ ಹೇಗೆ
ರಾಮಕೃಷ್ಣ ತೊಂಬತ್ತೈದು ಲಕ್ಷ.
ಚಿನ್ನ చెయ్యి వస్తాను बोले సుంతాను.
ಸುಮಾರು ಎಂಬತ್ತು ಕೋಟಿ ಎಂಬತ್ತು ಕೋಟಿ ಮೂವತ್ತು ಲಕ್ಷ ಐವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಗಳನ್ನ ಈಗ ಎಲ್ಲರಿಗೂ ಪರಿಹಾರ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ದೇವೆ. ಒಟ್ಟು ನೂರು ಕೋಟಿ ಮಂಜೂರು ಮಾಡಿಸಿದ್ದೆ. ಈಗ ಇಲಾಖೆಯಲ್ಲಿ ಇನ್ನ ಹತ್ತೊಂಬತ್ತು ಚಿಲ್ಲರೆ ಕೋಟಿ ಇದೆ. ಅದು ಕನ್ಶೆಟ್ಟಳ್ಳಿ, ಯಾಕಂದ್ರೆ ಎರಡು ಭಾಗವಾಗಿ ಐವತ್ತೈವತ್ತು ಕೋಟಿ ಬಿಡುಗಡೆ ಮಾಡಿಸಿದ್ವಿ. ಒಂದು ಕಾಗತಿ ಆ ಆ ಭಾಗಕ್ಕೆ ಐವತ್ತು ಕೋಟಿ ಮತ್ತು ಈ ಕಡೆ ಭಾಗಕ್ಕೆ ಐವತ್ತು ಕೋಟಿ. ಇಲ್ಲಿ ಸ್ವಲ್ಪ ದಾಖಲೆಗಳು ಇನ್ನ ಪರಿಶೀಲನೆ ಇದೆ. ಸ್ವಲ್ಪ ಏನು ಯಾರ ಹೆಸರು ಕೊಡಬೇಕು ಅನ್ನುವಂಥದ್ದು ಅಲ್ಲಿ ಒಂದು ಸ್ಪೀಕಿಂಗ್ ಆರ್ಡರ್ ಮಾಡಬೇಕು ಅಂತೇಳಿ ಅದೊಂದು ಪೆಂಡಿಂಗ್ ಇದೆ. ಅದು ಆದಷ್ಟು ಬೇಗ ಈಗ ಮಾಡಿಸಿ ಅದನ್ನ ಬಿಡುಗಡೆ ಮಾಡುವಂತ ಕೆಲಸ ಆಗುತ್ತೆ. ಇನ್ನ ಉಳಿದಂತೆ ಹದಿನೈದು ಎಕರೆ ಕನ್ಶೆ ಇದು ಕಾಗತಿ ಭಾಗದ್ದು ಡಾಕ್ಯುಮೆಂಟ್ ಕೊಟ್ಟಿರುವಂಥದ್ದಿದೆ. ಅದು ಅಂತಿಮ ಹಂತದ ಪರಿಶೀಲನೆಯಲ್ಲಿದೆ. ಅದಕ್ಕೂ ಒಂದು ಈಗ ನಾಳೆ ಸೋಮವಾರನೇ ಇದಕ್ಕೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತೀವಿ. ಯಾಕಂದ್ರೆ ಕಾಗತಿ ಭಾಗದಲ್ಲಿ ಐವತ್ತು ಕೋಟಿ ಬಿಡುಗಡೆ ಆಗಿದೆ, ಸಂಪೂರ್ಣವಾಗಿ ಅದನ್ನ ವಿತರಣೆನೂ ಮಾಡಲಾಗಿದೆ. ಅದರ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟ ಕೂಡಲೇ ಅದಕ್ಕೇನು ಬೇಕಾಗ್ಬೋದು ಅನುದಾನ ಅದನ್ನ ಬಿಡುಗಡೆ ಮಾಡಿಸುವಂಥದ್ದನ್ನ ಒಂದು ಹದಿನೈದು ದಿವಸದೊಳಗೆ ಮಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಿ ಬಿಡುಗಡೆ ಮಾಡಿಕೊಡ್ತೀವಿ. ಇನ್ನು ಉಳಿದಾಗೆ ಕನ್ಶೆಟ್ಟಳ್ಳಿದು ಏನೆಲ್ಲ ಸಮಸ್ಯೆಗಳಿದಾವೆ ಈಗ ಒಬ್ಬೊಬ್ಬರಾಗೆ ದಯವಿಟ್ಟು ತಹಸೀಲ್ದಾರ್ ಇದ್ದಾರೆ, ಎ ಡಿ ಎಲ್ ಆರ್ ಇದ್ದಾರೆ, ಆಮೇಲೆ ಸರ್ವೆ ಅವರಿದ್ದಾರೆ. ಒಬ್ಬೊಬ್ಬರು ಅಷ್ಟೇ ಬೋರ್ವೆಲ್ಲು ಶೆಡ್ ಯಾರಾದ್ರೂ ಇದ್ರೆ ಅದಕ್ಕೆ ಸಪ್ರೇಟ್ ಆಗಿ ಅದನ್ನ ನೀವು ಅದನ್ನ ಸಪ್ರೇಟ್ ಆಗಿ ಕೊಡ್ತಾರೆ, ಇದ್ರ ಜೊತೆ ಕೊಡಲ್ಲ. ಅದರ ಕೂಡ ಸರ್ವೆ ಕೂಡ ಆಗಿದೆ. ಅದ್ರಲ್ಲಿ ಏನಾದ್ರೂ ನಿಮ್ಗೆ ತೊಂದರೆ ಇದ್ರೆ ಮತ್ತೊಂದಿದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ, ಅದನ್ನ ಸರಿಪಡಿಸುವಂಥದ್ದು ಮಾಡ್ಕೊಡ್ತೇನೆ. ಆದ್ರೆ ಇಲ್ಲದೆ ಇರುವಂತದ್ದನ್ನ ಕೆಲವರು ಮಧ್ಯವರ್ತಿಗಳ ಮಾತು ಕೇಳ್ಕೊಂಡು ಮಾಡುವಂಥದ್ದು ಆಗ್ಬಾರ್ದು. ಒಂದು ಒಳ್ಳೆಯ ರೀತಿಯಲ್ಲಿ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ನಾನು ತಮ್ಗೆಲ್ರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಈಗ ನಮ್ಮ ತಾಲೂಕಿನಲ್ಲಿ ಒಟ್ಟು ಈಗ ಪ್ರಾಥಮಿಕ ಹಂತದ ಅಧಿಸೂಚನೆ ಆಗಿರ್ತಕ್ಕಂಥದ್ದು ಈಗ ಪರಿಹಾರ ಕೊಡುವಂಥದ್ದಕ್ಕೆ ನಾವು ಜಾಯಿಂಟ್ ಮೆಜರ್ಮೆಂಟ್ ಮಾಡುವಂಥದ್ದು ಈಗ ನಮ್ಮ ವಡ್ಡಳ್ಳಿ ಭಾಗದಲ್ಲಿ ಆರ್ನೂರ ಮೂವತ್ತ ಮೂವತ್ತಾರು ಮೂವತ್ತೇಳು ಎಕರೆ. ಇಲ್ಲಿ ಎರಡನೇ ಹಂತದ್ದು ಕನ್ಸೆಟ್ಟಲ್ಲಿ ಸೋಮಯಾಜನಹಳ್ಳಿ ಈ ಭಾಗದಲ್ಲಿ, ಸೋಮಯಾಜನಹಳ್ಳಿ ಇಲ್ಲ ಈಗ ಕನ್ಸೆಟ್ಟಲ್ಲಿ ಇದೆಯಾ, ಅದ್ರಲ್ಲಿ ಸ್ವಲ್ಪ ಇದೆ. ಈ ಭಾಗದಲ್ಲಿ ಈಗ ಮ್ಯಾಕಲ್ ಸೊನ್ನೆನಹಳ್ಳಿ, ನಗರಲ್ಮಿಟ್ಟ ಇವೆಲ್ಲ ಸೇರ್ಕೊಂಡು ಕೊಂಗ್ತಿಮ್ನಹಳ್ಳಿ ಇವೆಲ್ಲ ಸೇರ್ಕೊಂಡು ಸುಮಾರು ಸಾವಿರ ಎಕರೆ ಮಾಡಿದ್ದೀವಿ. ಅದರಲ್ಲಿ ಹೊಸದಾಗಿ ಮದನಪಲ್ಲಿ ರಸ್ತೆಯಿಂದ ಒಂದು ರಸ್ತೆ ವಿಸ್ತೀರ್ಣ ಎಷ್ಟದು ಇನ್ನೂರ ಐವತ್ತು ಮೀಟರ್ ಅಗಲಕ್ಕೆ ರಸ್ತೆಗೆ ನಾವು ಅದನ್ನ ಪರ್ಯಾಯ ಅದನ್ನು ಸ್ವಾಧೀನ ಮಾಡುವಂಥದ್ದಕ್ಕೆ ಎಬ್ರಿ ಪಕ್ಕದಲ್ಲಿ ಆ ಕಡೆಯಿಂದ ಸೀದಾ ರಸ್ತೆ ಬರುವಂಥದ್ದಕ್ಕೆ ನಾವು ಅಧಿಸೂಚನೆ ಮಾಡಿದ್ದಾರೆ ಇಲಾಖೆಯವರು. ಈಗ ಅದರ ಜೆ ಎಂ ಸಿ ಆದ್ಮೇಲೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಪ್ರಕ್ರಿಯೆ ಏನು ನಾವು ಪ್ರಾರಂಭ ಮಾಡ್ತೀವಿ ಬೇಗ. ಯಾಕಂದ್ರೆ ಬಹಳಷ್ಟು ಕೈಗಾರಿಕೆಗಳವರು ಇಲ್ಲಿ ಜಾಗ ಕೇಳ್ತಾ ಇದ್ದಾರೆ. ಅದಕ್ಕೆ ಬೇಗ ಇದು ಪ್ರಕ್ರಿಯೆ ಪೂರ್ಣ ಆದ್ರೆ ನಾವು ಅಲ್ಲಿ ಅಭಿವೃದ್ಧಿ ಮಾಡುವಂಥದ್ದು ಮತ್ತು ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಜಾಗ ಕೊಡುವಂಥದ್ದಾಗತ್ತೆ. ಮತ್ತು ಇದೇ ಜಾಗದಲ್ಲಿ ಇನ್ನೂರು ಎಕರೆ ಎ ಪಿ ಎಂ ಸಿ ತಗೋಬೇಕು ಅಂತಕ್ಕಂಥದ್ದಕ್ಕೆ ನಾವು ಪ್ಲಾನ್ ಅಲ್ಲಿ ಅದನ್ನ ಪ್ರತ್ಯೇಕ ಮಾಡಿಸಿಟ್ಟಿದ್ದೀವಿ. ಸರ್ಕಾರದ ಎ ಪಿ ಎಂ ಸಿಯನ್ನ ನಾವಲ್ಲಿ ಸ್ಥಾಪನೆ ಮಾಡಬೇಕು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅಂತ ಹೇಳಿ ಅದರ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಮೂರ್ ಸಾವಿರದ ಐನೂರ ತೊಂಬತ್ತೊಂಬತ್ತು ಎಕರೆ ಕರೆಕ್ಟಾ? ಮೂರ್ ಸಾವಿರದ ಐನೂರ ತೊಂಬತ್ತೊಂಬತ್ತು ಎಕರೆ ಚಿಂತಾಮಣಿ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಈಗಾಗಲೇ ಮೊದಲನೇ ಹಂತ ಎರಡನೇ ಹಂತದ ಆಗಿರ್ತಕ್ಕಂಥ ಮಸ್ತೇನಹಳ್ಳಿ ಕೈವಾರ, ಈಗ ಅದಕ್ಕೆ ಕೈವಾರ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶ ಅಂತ ನಾವು ಮರುನಾಮಕರಣ ಮಾಡಿದ್ವಿ. ಅದರಿಂದ ಆ ಭಾಗನೂ ಸೇರ್ಕೊಂಡು ಈಗ ಅಲ್ಲಿ ಮತ್ತೆ ಅಡಿಷನಲ್ ಆರ್ನೂರ ಮೂವತ್ತೇಳು ಎಕರೆ ಏನ್ ಮಾಡಿದೀವಿ. ಇವೆಲ್ಲ ಸೇರ್ಕೊಂಡು ಒಟ್ಟು ಮೂರ್ ಸಾವಿರದ ಮೂರುವರೆ ಸಾವಿರ ಮೂರ್ ಸಾವಿರದ ಆರ್ನೂರು ಎಕರೆ ಅಷ್ಟು ಅಂದಾಜು ನಾವು ಇವತ್ತು ಕೈಗಾರಿಕೆಗಳು ನಮ್ಮ ತಾಲೂಕಲ್ಲಿ ಮಾಡುವಂಥದ್ದಕ್ಕೆ ಜಮೀನು ಗುರುತಿಸಿದೀವಿ. ಇದ್ರ ಜೊತೆಗೆ ಈಗಾಗಲೇ ಆ ಜೀಡ್ರಳ್ಳಿ ಹತ್ರ ಈಗಾಗಲೇ ಹತ್ತು ಎಕರೆ ಕೊಟ್ಟಿದ್ದೀವಿ, ಇನ್ನು ಹತ್ತು ಎಕರೆ ಕೊಡ್ತಾ ಇದ್ದೀವಿ. ಡ್ರೋನ್ ಏನ್ ಇವತ್ತು ತಾವು ಡ್ರೋನ್ ಟೆಸ್ಟ್, ಡ್ರೋನ್ ಇಂತ ಡ್ರೋನ್ ಹಾರಾಟ ಏನ್ ನೋಡ್ತೀರಿ, ಆ ಡ್ರೋನ್ ಟೆಸ್ಟಿಂಗ್ ಫೆಸಿಲಿಟಿ ಮಾಡುವಂಥದ್ದಕ್ಕೆ ಈಗಾಗಲೇ ಅಲ್ಲಿ ಇಪ್ಪತ್ತು ಎಕರೆ ಕೊಡುವಂಥದ್ದಾಗ್ತಾ ಇದೆ. ಮತ್ತೆ electric vehicle electric vehicle testing, electric vehicle city ಅಂತ ಹೇಳಿ ಅದೊಂದು ನೂರೈವತ್ತು ಎಕರೆ ಅದೊಂದು ನೂರೈವತ್ತು ಎಕರೆ ಅದು ಸಂಪೂರ್ಣವಾಗಿ ಸರ್ಕಾರಿ ಜಾಗ ಗುರುತಿಸಿದೀವಿ. ಅದು ನಮ್ಮ ಯರ್ಕೋಟೆ ಮತ್ತು ದೋಮಲ್ಪಲ್ಲಿ ಗಡ್ಡ ಇವೆರಡು ನಂಬರ್ಗಳಲ್ಲಿ ನೂರೈವತ್ತು ಎಕರೆಯನ್ನ ಅದಕ್ಕೆ ಕೊಡುವಂತ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಈಗ ಅದು ಕೂಡ ಸಂಬಂಧಪಟ್ಟವ್ರು ಬಂದು ನೋಡ್ಕೊಂಡು ಹೋಗಿ ನಮ್ಗಿದು ಕೊಡ್ಲಿ ಅಂತ ಎಲ್ಲೋ ಉತ್ತರ ಕರ್ನಾಟಕ ಭಾಗಕ್ಕೆ ಹೋಗುವಂಥದ್ದನ್ನ ನಾವು ಅದನ್ನ ಇಲ್ಲೇ ಆಗ್ಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದೀವಿ. ಅದರಿಂದ ಒಟ್ಟಾರೆಯಾಗಿ ಕೈವಾರ ಈ ಕಡೆ ಭಾಗ ಮತ್ತು ಈ ಕಡೆ ಭಾಗ ಏನು ಇದು ಉತ್ತರ ಉತ್ತರಕ್ಕೂ ಮತ್ತು ದಕ್ಷಿಣಕ್ಕೆ, ದಕ್ಷಿಣ ಉತ್ತರಕ್ಕೆ ಮತ್ತು ದಕ್ಷಿಣದ ಭಾಗದ ನಮ್ಮ ಕ್ಷೇತ್ರದಲ್ಲಿ ಕೈಗಾರಿಕೆಗಳಾಗಬೇಕು ಅಂತಕ್ಕಂಥ ಒಂದು ದೂರದೃಷ್ಟಿಯಲ್ಲಿ ಇವತ್ತು ಇವೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ರೈತರು ಕೂಡ ನಾವು ಕೂಡ ಹೆಚ್ಚಾಗಿ ಜಾಸ್ತಿ ಫಲವತ್ತಾದ ಭೂಮಿ ಅಂತ ನಾವು ನೋಡಕ್ ನಾವು ಇದು ಮಾಡಕ್ ಹೋಗ್ತಾ ಇಲ್ಲ. ಎಲ್ಲೆಲ್ಲಿ ಸ್ವಲ್ಪ ಸರ್ಕಾರಿ ಜಾಗನೂ ಇದೆ, ಎಲ್ಲೆಲ್ಲಿ ಕಲ್ಲು ಬಂಡೆ ಮತ್ತೊಂದಿದೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಕೃಷಿಗೆ ಯೋಗ್ಯ ಇಲ್ಲದೆ ಇರ್ತಕ್ಕಂಥ ಭೂಮಿಯನ್ನು ಹೆಚ್ಚಾಗಿ ಗುರುತಿಸಿದೀವಿ. ಆಮೇಲೆ ಕೆರೆಗಳನ್ನ ತುಂಬಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಸಂಸ್ಕರಣೆ ಮಾಡಿರ್ತಕ್ಕಂಥ ಎರಡನೇ ಹಂತದ ಸಂಸ್ಕರಣೆ ಮಾಡಿರ್ತಕ್ಕಂಥ ಒಂದು ನೀರನ್ನ ತಂದು ನಾವು ಅದನ್ನ ಕೆರೆಗಳನ್ನ ಈಗ ಕೆ ಸಿ ವ್ಯಾಲಿಯಲ್ಲೂ ಮುರುಗಮಲ್ಲ ಹೋಬಳಿಯಲ್ಲಿ ಕವರ್ ಮಾಡ್ತಾ ಇದೀವಿ, ಎಚ್ ಎನ್ ವ್ಯಾಲಿಯಲ್ಲೂ ಕವರ್ ಮಾಡ್ತಾ ಇದೀವಿ. ಒಟ್ಟು ಐವತ್ತು ನಾಲ್ಕು ಕೆರೆಗಳು ಬರೀ ಮುರುಗಮಲ್ಲ ಹೋಬಳಿಯಲ್ಲೇ ಕವರ್ ಮಾಡ್ತಾ ಇದೀವಿ ಆ ಎರಡು ಹಂತಗಳಲ್ಲಿ. ಅದರಿಂದ ಈ ರೀತಿ ಹಲವಾರು ಪ್ರಯತ್ನ ಮಾಡ್ತಾ ಇದೀವಿ. ರಾಜ್ಯ ಮಟ್ಟದ ಬ ನಮ್ಮ ಎಲ್ಲ ಮಾಧ್ಯಮಗಳಿಗೆ ನಾನು ತಿಳಿಸಿದ್ದೇನೆ, ಇದನ್ನು ನಾವು ಯಾರು ಒಪ್ಪುವಂಥದ್ದಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಇದು ನಡವಳಿಕೆ ಒಳ್ಳೆಯದಲ್ಲ ಸಾರ್ವಜನಿಕ ಜೀವನದಲ್ಲಿ. ಇವತ್ತು ನಾವು ಅಧಿಕಾರಿಗಳಿಗೆ ಆಯಿತು, ನಮಗೆ ಬೇಜಾರಾಗುತ್ತೆ, ಸಿಟ್ಟು ಬರ್ತದೆ ಈ ಸಂದರ್ಭದಲ್ಲಿ. ಆದರೆ ನಾವು ಮಾತಾಡೋಂಥ ಭಾಷೆ, ನಾವು ಬಳಸ್ತಕ್ಕಂಥ ಪದಗಳ ಮೇಲೆ ನಮಗೆ ನಿಯಂತ್ರಣ ಇರಬೇಕು. ನಿಯಂತ್ರಣ ಇಲ್ದಿರ ನಾವು ಮಾತಾಡೋಂಥದ್ದು ಒಳ್ಳೇದಲ್ಲ. ಯಾಕಂದರೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡಂಥವ್ರ ಮೇಲೆ ನಾವು ದಬ್ಬಾಳಿಕೆ ಮಾಡುವಂಥದ್ದು ಸೂಕ್ತ ಅಲ್ಲ. ಇದು ಒಳ್ಳೆ ನಡವಳಿಕೆ ಅಲ್ಲ. ಇದನ್ನು ನಾನು ಅವತ್ತೇ ಖಂಡಿಸಿದ್ದೇನೆ. ಕಾನೂನು ರೀತಿಯ ಕ್ರಮ ಮಾಡ್ತೀವಿ ಅಂತ ಹೇಳಿ ಏನು ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನಂತೆ ಎಫ್ I R register ಆಗಿದೆ ಮತ್ತು ಅದರಲ್ಲಿ ಏನು ಪ್ರಾವಿಷನ್ಸ್ ಇದೆ ಆ ಪ್ರಾವಿಷನ್ಸ್ ಅಡಿಯಲ್ಲಿ ಅವ್ರನ್ನ ಬಂಧನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಲಭ್ಯ ಇಲ್ಲ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಅವರ ನಮ್ಮ ಪೊಲೀಸ್ ಇಲಾಖೆಯವರು ಅವರ ಜವಾಬ್ದಾರಿಯನ್ನು ಯಾವುದೇ ಒತ್ತಡಕ್ಕೆ ಮಣಿದಿರೆ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಪಕ್ಷದಲ್ಲಿ ಈಗಾಗಲೇ ಅಧ್ಯಕ್ಷರು ಕೂಡ ನನಗೆ ಮಾತಾಡಿದ್ರು. ಅಧ್ಯಕ್ಷರು ಈಗಾಗಲೇ ನೋಟಿಸ್ ಜಾರಿ ಕಾರಣ ಕೇಳಿ ನೋಟಿಸ್ ಯಾಕಂದರೆ ಅವಕಾಶ ಕೊಡಬೇಕು, ಯಾರಿಗೇ ಆಗಲಿ ಏಕಾಏಕಿ ಕ್ರಮ ಮಾಡೋಕ್ಕಾಗಲ್ಲ. ನೋಟಿಸ್ ಕೊಟ್ಟು ನಂತರ ಮುಂದೆ ಏನು ಕ್ರಮ ಅಧ್ಯಕ್ಷರು ತೆಗೆದುಕೊಳ್ತಾರೆ ನೋಡಬೇಕು. ಒಟ್ಟಾರೆಯಾಗಿ ಇದೆಲ್ಲ ನಮಗೆಲ್ಲ ಭಾಳ ನೋವಾಗಿದೆ. ನಾನಂತೂ ಜಿಲ್ಲಾ ಮಂತ್ರಿಯಾಗಿ ಅಧಿಕಾರಿಗಳ ಆತ್ಮಸ್ಥೈರ್ಯ ಕುಗ್ಗೋ ಅಂಥ ಕೆಲಸಕ್ಕೆ ನಾನು ಸಹಕಾರ ಕೊಡಲ್ಲ. ಸದಾ ಅವರ ಕೆಲಸ ಸಾರ್ವಜನಿಕರಿಗೆ ಕೆಲಸ ಮಾಡದೇ ಸಂದರ್ಭದಲ್ಲಿ ನಾವು ಕಠಿಣವಾಗಿ ಅವ್ರಿಗೆ ಕೊಡುವಂಥದ್ದು ನಮ್ಮ ಕರ್ತವ್ಯ. ಯಾಕಂದರೆ ನಾಳೆ ಬೆಳಗ್ಗೆ ನಾವು ಕಾನೂನು ಬರೀ ಪೇಪರ್ ಏನು ಬರೀ ದಾಖಲೆಗಳಲ್ಲಿ ಇರ್ತಾ ಬಿಟ್ಟರೆ ಅನುಷ್ಠಾನ ಮಾಡೋಂಥದ್ದಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಇದನ್ನು ನಾನಂತೂ ಖಂಡಿತ ವೈಯಕ್ತಿಕವಾಗಿ ನಾನು ನನ್ನ ಇಪ್ಪತ್ತೆರಡು ವರ್ಷ ರಾಜಕೀಯ ಜೀವನದಲ್ಲಿ ನಾನು ನೋಡ್ಕೊಂಡು ನೋಡ್ಕೊಂಡ್ಬಂದಿದ್ದೇನೆ. ಈ ರೀತಿಯಾಗಿ ನಡವಳಿಕೆ ಇದು ಯಾರು ಒಪ್ಪಂಥದ್ದು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ. ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಎಂಎನ್ ಆರ್ಟ್ಸ್, ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name board, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು. ಚಿಂತಾಮಣಿ ಜನರಿಗೆ ಶುಭವಾರ್ತೆ. ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಗಜಾನನ ಸರ್ಕಲ್ನಲ್ಲಿರುವ ಡಾಕ್ಟರ್ ರಂಗಾರಾವ್ ಮತ್ತು K S R T C depot ಸಮೀಪದಲ್ಲಿರುವ ಶನಿ ಮಹಾತ್ಮ ದೇವಸ್ಥಾನದ ಎದುರು ಬೆಂಗಳೂರು ರಸ್ತೆ ಚಿಂತಾಮಣಿಯಲ್ಲಿರುವ ಇಶಾ ಮೆಡಿಕಲ್ಸ್ ಅವರು ಸೇರಿ diabetic drive home service start ಮಾಡಿದ್ದಾರೆ. ಇದರಲ್ಲಿ ರೆಟಿನೋಪತಿ, ನ್ಯೂರೋಪತಿ ಮೂಲಕ ಬರುವ ಕಣ್ಣು, ಕಾಲು, ನರಗಳ ಎಲ್ಲ ಪ್ರಾಬ್ಲಮ್ಗಳನ್ನು ಸರಿಪಡಿಸಲಾಗುವುದು. ರಿವರ್ಸಬಲ್ ಡಯಾಬಿಟಿಕ್ಗಾಗಿ ಫುಡ್ ಪ್ಯಾಕೇಜ್ ಸರ್ವಿಸನ್ನು ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.